ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಪೂರಿ ಸಾಗು ಮಾಡೋದು ಸಿಂಪಲಾಗಿ ಹೇಳ್ಕೊಡ್ತೀನಿ ನೋಡಿ. ಸೊ ಎರಡು ಮೂರು ಎರಡರಿಂದ ಮೂರು ಬಟ್ಟಲು, ಈಗ ಮೂರು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಮಿಕ್ಸ್ ಮಾಡಿಕೊಂಡು. ಸೊ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಹಿಟ್ಟು ಕಲಿಸ್ಬಿಟ್ಟು ಇದಕ್ಕೆ ಈಗ ಮುಚ್ಚಿಡಬೇಕು. ಬೇಕಿದು ಮುಚ್ಚಿಟ್ಬಿಡೋಣ. ಆರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇನ್ನು ಚೆನ್ನಾಗಿ ತೊಳ್ಕೊಬೇಕು ಫಸ್ಟು. ಆಲೂಗಡ್ಡೆನ ಈ ಥರ ಎರಡೆರಡು ಭಾಗ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ತುಂಬ ದೊಡ್ಡದಿತ್ತು ಅಂದರೆ ಅದನ್ನು ನಾಲ್ಕು ಭಾಗ ಮಾಡಬೇಕು. ಈಗ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಅದನ್ನು ಬೇಯಿಸೋದಕ್ಕೆ ಇಡೋಣ. ನೀರು ಹಾಕಿ ಆಲೂಗಡ್ಡೆ ಮುಳುಗೋಷ್ಟು ನೀರು ಹಾಕೋಣ. ಇದನ್ನು ಸ್ಟವ್ ಮೇಲಿಟ್ಟು ಸ್ಟವ್ ಆನ್ ಮಾಡಿ ತ್ರೀ ವಿಸಿಲ್ಸ್ ಹಾಕಬೇಕು. ಅಲ್ಲಿವರೆಗೂ ಅದಿರಲಿ, ಸ್ವಲ್ಪ ಬೆಂದಷ್ಟು ಚೆನ್ನಾಗಿರುತ್ತೆ. ಟೊಮೊಟೊ, ಎರಡು ಈರುಳ್ಳಿ ಮತ್ತು ಒಂದು ಎಂಟು ಹಸಿಮೆಣಸಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ನೀಟಾಗಿ ಹೆಚ್ಕೋಬೇಕು. ಟೊಮೊಟೊ, ಹಸಿಮೆಣಸು, ಈರುಳ್ಳಿ ಹೆಚ್ಚಾಯಿತು. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಟ್ಟಿದ್ದೀನಿ. ಅದಾದಮೇಲೆ ಅರಿಶಿನ ಪುಡಿ ತೊಗೊಂಡಿದ್ದೀನಿ ಚೂರೇ ಚೂರು. ನೆಕ್ಸ್ಟ್ ಕಡಲೆಬೇಳೆ ಸ್ವಲ್ಪ, ಅದಾದಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ಇದೆಲ್ಲ ಹಾಕಿ ಈಗ ಹೇಗೆ ಸಾಗು ಮಾಡಬೇಕು ಆಲೂಗಡ್ಡೆ ಸಾಗು ಅಂತ ಹೇಳ್ಕೊಡ್ತೀನಿ. ಪೂರಿ ಸಾಗೆ ಬಾಣಲಿ ಬಿಸಿಗಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ನೆಕ್ಸ್ಟ್ ಅದಕ್ಕೆ ಸಾಸಿವೆ ಒಗ್ಗರಣೆಗೆ ಹಾಕಬೇಕು. ಸಾಸಿವೆ ಸಿಡಿತಾ ಇದ್ದಾಗ ಕಡಲೆಬೇಳೆ ಹಾಕಿ ಹುರ್ಕೊಳ್ಬೇಕು. ಸೊ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಾ ಇದ್ದಾಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣಸೆಲ್ಲ ಹಾಕಿ ಹುರ್ಕೊಳ್ಳಿ. ಈಗ ಆಲೂಗಡ್ಡೆ ಬೆಂದಿದೆ ನೋಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ. ಈಗ ಬಿಸಿ ನೀರನ್ನು ತೆಗೆದು ಚೆಲ್ಬಿಡಬೇಕು. ಮತ್ತು ಅದು ಸ್ವಲ್ಪ ತಣ್ಣೀರು ಹಾಕ್ಕೊಂಡ್ರೆ ಬೇಗ ಆರುತ್ತೆ. ಬಿಸಿನೀರೆಲ್ಲ ಚೆಲ್ಬಿಟ್ಟು ಇದಕ್ಕೆ ತಣ್ಣೀರು ಹಾಕಿದ್ದೀನಿ. ತಣ್ಣೀರು ಬಿಡೋದ್ರಿಂದ ಬೇಗ ಆರುತ್ತೆ, ಸಿಪ್ಪೆ ತೆಗೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಇದೊಂದು ಟೂ ಮಿನಿಟ್ಸ್ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮೆತ್ತಗಾಗಬೇಕು ಸ್ವಲ್ಪ, ಇಲ್ಲಾಂದರೆ ಚೆನ್ನಾಗಿರಲ್ಲ ಸಾಗುಗೆ. ಆಲೂಗಡ್ಡೆನೆಲ್ಲ ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಅದ್ರ ಸಿಪ್ಪೆ ತೆಗೆಯೋಣ. ಸೊ ಟೊಮೊಟೊ ಈರುಳ್ಳಿ ಸ್ವಲ್ಪ ಬೆಂದಿದೆ. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿದ್ಮೇಲೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೆಕ್ಸ್ಟು ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಈ ಥರ ನೋಡಿ ಬೇಗ ಸಿಪ್ಪೆ ತೆಗಿಬೋದು ಈ ಥರ. ಅದಕ್ಕೆ ನಾನು ತಣ್ಣೀರು ಹಾಕಿಟ್ಟಿದ್ದೆ. ಆಲೂಗಡ್ಡೆನ ನಾನೀಗ ಬಾಂಡಿಗೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂಗೆ ಬೇರೆ ಎಲ್ಲ ತಿಂಡಿಗಿಂತ ಪೂರಿ ಸಾಗು ಬೇಗ ಆಗುತ್ತೆ ಅಂತ ಅನಿಸುತ್ತೆ. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಸೊ ಯಾವಾಗಲೂ ಮಾಡೋಕ್ಕಾಗಲ್ಲ, ಅಪರೂಪಕ್ಕೊಂದ್ಸಲ ಮಾಡ್ಕೋಬೋದು. ಡಯಟ್ ಕಾನ್ಷಿಯಸ್ ಇರೋರು ಎಲ್ಲ ಪೂರಿ ತಿನ್ನೋಕ್ಕೆ ಹೆದರ್ತಾರೆ, ಹಾಗಾಗಿ ಸೊ ಒನ್ಸ್ ಇನ್ ಎ ಮಂತ ಯಾವಾಗಲಾದ್ರೂ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯಿತು. ಆಲೂಗಡ್ಡೆನ ನಿಧಾನಕ್ಕೆ ಸ್ಮ್ಯಾಶ್ ಮಾಡಬೇಕು. ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಇದು ಆಲೂಗಡ್ಡೆ ಪಲ್ಯ ಥರ ನಾವು ಹಾಗೆ ಬಿಡೋದಲ್ಲ, ಆಲೂಗಡ್ಡೆ ಸಾಕು ಸ್ವಲ್ಪ ನೀರು ನೀರಾಗಿ ಚೆನ್ನಾಗಿರುತ್ತೆ ಅವಾಗ. ಇದನ್ನು ಒಂದೆರಡು ನಿಮಿಷ ಕುದಿಯೋಕೆ ಬಿಡೋಣ. ಎರಡು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಬಿಡೋಣ ಇದಕ್ಕೆ. ಸೊ ಈಗ ಸಾಗು ರೆಡಿ ಇದೆ. ಇದನ್ನು ಇಳಿಸ್ಕೊಂಡ್ಬಿಟ್ಟು ಎಣ್ಣೆ ಬಾಣಲಿ ಇಡೋಣ, ಪೂರಿಗೆ ರೆಡಿ ಮಾಡ್ಕೊಳ್ಳೋಣ. ಪೂರಿ ಹಿಟ್ಟು ರೆಡಿಯಾಗಿದೆ. ಈಗ ಪೂರಿಗೆ ತಯಾರಿ ಮಾಡ್ಕೊಳ್ಳೋಣ. ಪೂರಿನ ಬೇಗ ಬೇಗ ಮಾಡಬೇಕಂದ್ರೆ ಈ ಥರ ಸಣ್ಣ ಸಣ್ಣ ಉಂಡೆ ನಾಲ್ಕೈದು ಮಾಡ್ಕೊಳ್ಳಿ. ಸೊ ಈಗ ಇದನ್ನು ಈ ಥರ ಬಿಲೆ ಥರ ಮಾಡ್ಕೊಳ್ಳಿ. ಈ ಥರ ಬಿಲೆ ಥರ ಮಾಡಿ ಒಂದ್ರ ಮೇಲೆ ಒಂದಿಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಕ್ವಿಕ್ಕಾಗಿ ಆಗೋಗುತ್ತೆ. ಪೂರಿ ಮಾಡೋದು ಜಾಸ್ತಿ ಹೊತ್ತು ಹಿಡಿಯೋದೇ ಇಲ್ಲ. ಎಣ್ಣೆ ಕಾದಿದೆ ನೋಡ್ಕೊಳ್ಳೋಣ. ಓಕೆ, ಎಣ್ಣೆ ಕಾದಿದೆ. ಈಗ ಬಿಡಿ ಅದನ್ನು ಬಿಡಿಸಿಟ್ಕೊಂಡಿರೋಂಥ ಎಲೆಗಳನ್ನು ಈಗ ಒಂದೊಂದನ್ನೇ ಹಾಕ್ತೀನಿ. ನೋಡಿ, ಪೂರಿ ಆಗ್ತಾಯಿದೆ ಈಗ. ಸೊ ಪೂರಿನ ಈ ಥರ ಸ್ವಲ್ಪ ಪ್ರೆಸ್ ಮಾಡಿದಷ್ಟು ಚೆನ್ನಾಗಿ ಉಬ್ಬುತ್ತೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಥರ ಈ ಥರ ಪೂರಿನ ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಎಲ್ಲರ ಫೇವ್ರೆಟ್ ಪೂರಿ ಸಾಗು ರೆಡಿ ಆಯಿತು. ಸೊ ಇದು ಮಾಡಿಕೊಟ್ರೆ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರೂ ತುಂಬ ಖುಷಿಯಿಂದ ತಿಂತಾರೆ.